ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಸ್ವಲ್ಪ ನನ್ನ ಕೆಲಸದ ಒತ್ತಡಗಳು ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳ್ತಾ ಸ್ವಲ್ಪ ದಿನಗಳ ಕಾಲ ವಿಡಿಯೋ ಮಾಡೋಕ್ಕೆ ಚಾನ್ಸ್ ಸಿಗಲಿಲ್ಲ ಸ್ನೇಹಿತರೆ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಯಾವುದೇ ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲ. ತುಂಬ ದಿನಗಳಾದಮೇಲೆ ಒಂದು ಒಳ್ಳೆ ವಿಡಿಯೋ ಮಾಡಬೇಕು ಅಂತ ಒಂದು ಸ್ಪೆಷಲಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೊತೀನಿ. ಯಾಕೆಂದರೆ ಕೆ ಎಸ್ ಆರ್ ಟಿ ಸಿಲಿ ಯಾರ್ಯಾರು ಡ್ಯೂಟಿ ಮಾಡ್ತಾ ಇರ್ತಾರೆ ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಅವರಿಗೆ ಗೊತ್ತಿರುತ್ತೆ. ಇನ್ನು ಕೆಲವರು ಹೋಗ್ಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಒಳ್ಳೆ ಮಾಹಿತಿ ಇದು. ಏಕೆಂದರೆ ನಾನು ಡ್ಯೂಟಿ ಮಾಡೋದ್ರಿಂದ ನನಗೆ ಗೊತ್ತಿರುವಂತಹ ಕೆಲವೊಂದು ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಏನಂದರೆ ಸ್ನೇಹಿತರೆ, ಈಗ K S R T C contract ಬೇಸಿಸ್ನಲ್ಲಿ ಒಂದು ಪೋಸ್ಟ್ ಹಾಕಿರ್ತಾರೆ ಅಂದ್ಕೊಳ್ಳಿ, ಬೇಕಾಗಿದ್ದಾರೆ ಅಂತ ಹಾಕಿರ್ತಾರೆ. ಸೆವೆಂತ್ ಅಲ್ಲಿ ತಗೊಳ್ಳೋದು ಯಾವ ಥರ ಅಂದರೆ ಎಜುಕೇಷನ್ ಬಂದು ಸೆವೆಂತ್ ಆಗಿರಬೇಕು, ಕಂಪ್ಲೀಟ್ ಆಗಿರಬೇಕು. ಮತ್ತು ನಿಮ್ಮ ಒಂದು ಡಿ ಎಲ್ ಹೆವಿ ಲೈಸೆನ್ಸ್ ಏನಿರುತ್ತೆ ಅದು ಹೆವಿ ಲೈಸೆನ್ಸ್ ಆಗಿ ಎರಡು ವರ್ಷ ಕಂಪ್ಲೀಟ್ ಆಗಿರಬೇಕು. ಇದಿಷ್ಟು ನೀವು ಒಂದು ಡ್ರೈವಿಂಗ್ ಪೋಸ್ಟ್ಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರಿಗೆ ಇದಿರಲೇಬೇಕಲ್ವಾ, ಇದು ಆಲ್ಮೋಸ್ಟ್ ಗೊತ್ತು. ಒಂದು seventh at least seventh pass ಆಗಿರಬೇಕು, ಮತ್ತು ನಿಮ್ಮ ಹೆವಿ ಲೈಸೆನ್ಸ್ ಆಗಿ ಎರಡು ವರ್ಷ ಕಂಪ್ಲೀಟ್ ಆಗಿರಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಒಂದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅದೊಂದು ಕೇಳ್ತಾರೆ ಸ್ನೇಹಿತರೆ. ಮತ್ತು ಇದಿಷ್ಟು ತಗೊಂಡು ನಿಮ್ಮ ಫೋ ಫೋಟೋ ಒಂದು ಕೇಳ್ತಾರೆ. ಇದಿಷ್ಟು ತಗೊಂಡು ಡಾಕ್ಯುಮೆಂಟ್ಸ್ ತಗೊಂಡು ನೀವು ಹೋಗ್ತೀರಾ, ಅರ್ಜಿ ಹಾಕ್ತೀರಾ. ಮತ್ತು ನಿಮಗೊಂದು ಟ್ರ್ಯಾಕ್ ಇರೋ ದಿನ ಟ್ರ್ಯಾಕಿಗೆ ಕರೀತಾರೆ. ನೀವು ಟ್ರ್ಯಾಕ್ ಹೊಡಿಬೇಕು. ಸೇಮ್ ಏನು ಎಸ್ ಇರುತ್ತೆ, ಎರಡೆರಡು ಸಲ ಹೊಡ್ಸಲ್ಲ, ಒಂದೇ ಸಲ ಸ್ನೇಹಿತರೆ, ಒಂದೇ ರೌಂಡು. ಎಸ್ಸು ಎಲ್ಲು ಅಪ್ಪು ಏಯ್ಟು ಈ ಟ್ರ್ಯಾಕ್ನ ಹೊಡಿಸ್ತಾರೆ. ನೀವು ಪಾಸ್ ಆಗ್ತೀರಾ ಅಂದ್ಕೊಳ್ಳಿ. ನೀವು ಪಾಸ್ ಆದಮೇಲೆ ಮತ್ತೆ ಒಂದಿನ ನಿಮಗೆ ಕರೀತಾರೆ ಸ್ನೇಹಿತರೆ. ಒಂದಿನ ಒಂದು ಡೇಟ್ ಕೊಡ್ತಾರೆ, ಆ ಡೇಟಿಗೆ ಕರೀತಾರೆ. ಕರೆದು ಒಂದು ಮೀಟಿಂಗ್ ಥರ ಮಾಡಿ ನಿಮ್ಗೆಲ್ಲರಿಗೂ ಪ್ರತಿಯೊಂದು ವಿಷಯ ತಿಳಿಸ್ತಾರೆ. ಡ್ಯೂಟಿ ಯಾವ ಥರ ಇರುತ್ತೆ, ಡ್ಯೂಟಿ ಏನೇನು ಎಷ್ಟು ಅವರ್ ಡ್ಯೂಟಿ ಇರುತ್ತೆ. ಏಯ್ಟ್ ಅವರ್ ಡ್ಯೂಟಿ ಅಂತ ಹೇಳ್ತಾರೆ, ಬಟ್ ಏಯ್ಟ್ ಅವರ್ ಡ್ಯೂಟಿ ಎಲ್ಲ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ನೀವು ಡ್ಯೂಟಿ ಹತ್ತಿದ್ರೆ ಏಳುವರೆ ಎಂಟು ಗಂಟೆ ನೀವು ಡ್ಯೂಟಿ ಜಾಯ್ನ್ ಆದರೆ ನಾಳೆ ಸಂಜೆ ನೀವು ಡ್ಯೂಟಿ ಇಳಿಯೋದು. ಇವತ್ತು ನೈಟ್ ಆಟ ಹಾಕ್ತೀರಾ, ಇವತ್ತು ನೈಟ್ ಆಟ ಆಗಿ ಯಾವುದೋ ಒಂದು ಪಾಯಿಂಟಲ್ಲಿ ಮತ್ತೆ ಬೆಳಗ್ಗೆ ಹೊತ್ತು ಸೇಮ್ ಡೇ ಮತ್ತೆ ಡ್ಯೂಟಿ ಸ್ಟಾರ್ಟ್ ಆದರೆ ಮತ್ತೆ ನಿಮ್ಗೆ ನಾಳೆ ಸಂಜೆವರೆಗೂ ಡ್ಯೂಟಿ ಇರುತ್ತೆ. ಅಂದರೆ ಇವತ್ತತ್ತಿ ನಾಳೆ ಇಳಿಯೋದು, ಅದು ಬಾರ್ ಡ್ಯೂಟಿ ಅಂತ ಸ್ನೇಹಿತರೆ. ಅದು ಬಿಟ್ಟರೆ ಮತ್ತೆ ಇವತ್ತು ಬೆಳಗ್ಗೆ ಡ್ಯೂಟಿ ಹೋಗಿ ಮತ್ತೆ ಸಂಜೆ ಇಳಿಯೋದು. ಇವತ್ತು ಬೆಳಿಗ್ಗೆ ಅಂದರೆ ಒಂದು ಏಳು ಏಳು ಗಂಟೆ ಆರೂವರೆ ಏಳು ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡ್ತೀರಾ, ಬಸ್ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಳ್ಳಿ. ಹಾಂ, ಇವತ್ತು ನೈಟ್ ವಾಪಸ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಡ್ಯೂಟಿ ಕ್ಲೋಸ್ ಆಗುತ್ತೆ. ಅದು ರಿಟರ್ನ್ ಡ್ಯೂಟಿ ಅಂತ. ಮೊದಲು ಹೇಳಿದ್ದು ಇವತ್ತು ಹತ್ತಿ ನಾಳೆ ಇಳಿಯೋದು ಬಾರ್ ಡ್ಯೂಟಿ. ಇವತ್ತು ಬೆಳಗ್ಗೆನೇ ಹೋಗಿ ನೈಟ್ ವಾಪಸ್ ಬರೋದು ರಿಟರ್ನ್ ಡ್ಯೂಟಿ ಅಂತ ಸ್ನೇಹಿತರೆ. ರಿಟರ್ನ್ ಸ್ನೇಹಿತರೆ ಮತ್ತೆ ಇನ್ನೊಂದು ಡ್ಯೂಟಿ ಸಿಗುತ್ತೆ, ಅದು ಎ ಬಿ ಡ್ಯೂಟಿ ಅಂತ. ಅದು ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ಗಂಟೆ ಹೋದರೆ ನೀವು ಮತ್ತೆ ನಾಳೆ ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ಅಷ್ಟರಲ್ಲಿ ಡ್ಯೂಟಿ ಮುಗಿಸ್ಕೊಂಡು ವಾಪಸ್ ಬರೋಂಥದ್ದು. ಅದು ಆಲ್ಮೋಸ್ಟು ನಿಮಗೆ ಕೊಡೋ ಚಾನ್ಸಸ್ ಕಡಿಮೆ, ಸೀನಿಯರ್ಗಳು ಅದನ್ನು ತಗೊಂಡಿರ್ತಾರೆ. ರಿಟರ್ನ್ ಡ್ಯೂಟಿ ಟ್ರೈ ಮಾಡ್ಬೋದು. ಇದಿಷ್ಟು ನೀವು ಡ್ಯೂಟಿಗಳ ಮಾಹಿತಿಯಲ್ಲಿ ನಿಮ್ಮ ಮೀಟಿಂಗಲ್ಲಿ ಕೊಡ್ತಾರೆ. ಇದಾದಮೇಲೆ ನೀವು ಸರಿ ಅಂದ್ಬಿಟ್ಟು ನಿಮಗೊಂದು ಡ್ಯೂಟಿ ಆರ್ಡ್ರ್ ಕೊಡೋಕ್ಕಿಂತ ಒಂದು ಅವ್ರ ಆಫೀಸ್, ಏಜೆನ್ಸಿ ಆಫೀಸ್ ಇರುತ್ತೆ, ಅಲ್ಲಿ ಕರೆಸ್ತಾರೆ. ಅಲ್ಲಿ ನೀವು ಹೋಗ್ತೀರಾ, ಅಲ್ಲಿ ನಿಮಗೆ ಡ್ಯೂಟಿ ಆರ್ಡ್ರ್ ಕೊಡ್ತಾರೆ. ಸ್ವಲ್ಪ ಅಮೌಂಟ್ ಕಟ್ಟಿಸ್ಕೊತಾರೆ, ಅದೆಷ್ಟು ಅಂತ ಅವ್ರು ಹೇಳ್ತಾರೆ, ಹತ್ತು ಇಪ್ಪತ್ತು ಹಿಂಗೆ ಇರುತ್ತೆ. ಅದು ಕಟ್ಟಿಸ್ಕೊಂಡ್ಮೇಲೆ ನಿಮಗೆ ಆ ಡ್ಯೂಟಿ ಆರ್ಡ್ರನ್ನ ಯಾವ ಡಿಪೋಗೆ ಅಂತ ಮೆನ್ಷನ್ ಮಾಡಿರ್ತಾರೆ. ನೀವು ಯಾವ ಡಿಪೋ ಕೇಳಿರ್ತೀರ, ಫಸ್ಟು ಡಿವಿಷನ್, ಅವ್ರು ಯಾವ ಡಿವಿಷನ್ನಲ್ಲಿ ನಿಮ್ಮನ್ನು ಕರೆದು ಟ್ರ್ಯಾಕ್ ಓಡಿಸಿರ್ತಾರೆ ಅಲ್ಲಿ ಹೋಗ್ತಿರಲ್ವಾ. ಈಗ ಉದಾಹರಣೆಗೆ ಚಿಕ್ಕಮಗಳೂರು ಡಿವಿಷನ್ನು ಹೋಗ್ತೀರಾ, ಅದೆಲ್ಲ ಮುಗಿದ್ಮೇಲೆ ಅರಸೀಕೆರೆ ಹೋಗ್ ಈಗ ಅರಸೀಕೆರೆ ತೊಗೊಂಡಿರ್ತೀರ ಅಂತ ಉದಾಹರಣೆಗೆ, ಈಗ ಅರಸೀಕೆರೆ ಡಿಪೋ ನಿಮ್ಗೆ ಏಕೆ ಬೇಕು ಅಂತ ಕೇಳಿರ್ತೀರ, ಅರಸೀಕೆರೆ ಡಿಪೋ ನೀವು ಆರ್ಡರ್ ಕಾಪಿ ತಗೊಂಡು ಹೋಗ್ತೀರಾ. ಹೋದ ತಕ್ಷಣ ಡಿಪೋ ಅಲ್ಲಿ ಡಿಪೋ ಮ್ಯಾನೇಜರ್ಗೆ ನೀವು ಎ ಟಿ ಎಸ್ಗಳಿಗೆ ಡ್ಯೂಟಿ ಆರ್ಡರ್ ಕೊಟ್ಟರೆ ಅವ್ರು ನಿಮ್ಮ ಒರಿಜಿನಲ್ ಡಿ ಎಲ್ ನೋಡಿಬಿಟ್ಟು ವಾಪಸ್ ಕೊಡ್ತಾರೆ. ಅವತ್ತಿಂದಲೇ ಡ್ಯೂಟಿ ಜಾಯಿನ್ ಮಾಡ್ಕೊತಾರೆ. ಡ್ಯೂಟಿ ಜಾಯಿನ್ ಆದಮೇಲೆ ಯಾವ ರೀತಿ ಇರುತ್ತೆ ಅಲ್ಲಿ ನಿಮಗೆ ಅಂದರೆ, ಇವತ್ತು ನೀವು ಡ್ಯೂಟಿ ಹೇಳಿದ್ನಲ್ಲ, bar duty, A B duty ಮತ್ತು ರಿಟರ್ನ್ ಡ್ಯೂಟಿ ಅಂತ ಇರುತ್ತೆ ಅಂತ. ಸರಿ, ಹೋದ ತಕ್ಷಣ ನಿಮಗೆ ಬಾರ್ ಡ್ಯೂಟಿ ಕೊಡ್ತಾರೆ, ಇವತ್ತತ್ತಿ ನಾಳೆ ಎಳೆಯೋದು. ಹೋದ ತಕ್ಷಣ ಹೆಂಗಂದ್ರೆ ಸ್ನೇಹಿತರೆ, ನಿಮಗೊಂದು ಒಂದು ಲಾಗ್ ಶೀಟ್ ಅಂತ ಕೊಡ್ತಾರೆ ನಿಮಗೆ. ಅದರಲ್ಲಿ ನಿಮ್ಮ ಹೆಸರು, ನಿಮ್ಮ ಬ್ಯಾಡ್ಜ್ ನಂಬರ್ ಹಾಕಿರ್ತಾರೆ, ಮತ್ತು ಇಂಥ ರೂಟು ಅಂದರೆ ಈ ಒಂದೊಂದು ರೂಟಿಗೆ ಒಂದೊಂದು, ಇವತ್ತು ಹತ್ತಿ ನಾಳೆ ಇಳಿತೀರಲ್ವಾ, ಮತ್ತು ಇದೊಂದು ಡ್ಯೂಟಿ, ಮತ್ತು ಇನ್ನೊಂದಿನ ಮತ್ತು ಇನ್ನೊಂದು ಡ್ಯೂಟಿ, ಅದಕ್ಕೆಲ್ಲ ಒಂದು ನಂಬರ್ ಇರುತ್ತೆ. ನಲ್ವತ್ತೈದು ಐವತ್ತು ಇಲ್ಲ ಹತ್ತೊಂಬತ್ತು ನೂರ ಎಪ್ಪತ್ತು ಈ ಥರ ಒಂದು ನಂಬರ್ಗಳು ಕೊಟ್ಟಿರ್ತಾರೆ. ಆ ನಂಬರ್ಗಳು ಡ್ಯೂಟಿ. ಈಗ ಹತ್ತೊಂಬತ್ತು ಐವತ್ತು ಅಂದರೆ ಈಗ ಅರಸೀಕೆರೆ, ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಕೆ ಆರ್ ಪೇಟೆ, ಮೈಸೂರು ಈ ಥರ ಹೋಗ್ಬಾರ್ದು, ಫಿಕ್ಸ್ ಡ್ಯೂಟಿ ಅದು. ಆ ನಂಬರ್ಗೆ ಆ ರೂಟು ಫಿಕ್ಸು, ಆ ಥರ ಅದು ಗೊತ್ತಾಗುತ್ತೆ ನಿಮ್ಗೆ ಹೋದ್ಮೇಲೆ. ಹೋಗ್ತೀರಾ, ಆ ಲಾಸ್ಟ್ ಶೀಟ್ಗೆ ಕಂಡಕ್ಟರ್ ಕೈ ಕೊಡ್ತೀರಾ, ಅವರು ಎಂಟ್ರಿ ಮಾಡಿಸ್ಕೊತಾರೆ, ಮತ್ತು ಅವ್ರು ನಾಳೆ ಡ್ಯೂಟಿ ಮುಗಿಯುವ ಅದು ವಾಪಸ್ ಕೊಡ್ತಾರೆ. ಓಕೆ, ಇವತ್ತೆಲ್ಲ ಡ್ಯೂಟಿ ಆರ್ಟ್ ಆಗ್ತೀರಾ, ನಾಳೆ ವಾಪಸ್ ಬಂದು ನೀವು ಡ್ಯೂಟಿ ಕ್ಲೋಸ್ ಆದಮೇಲೆ ಸಂಜೆ ಡ್ಯೂಟಿ ಇಳಿವಾಗ ಡಿಪೋ ಹೋಗಿ ನೀವು ಡೀಸೆಲ್ ಹಾಕ್ಸಿ ಬಸ್ ನಿಲ್ಲಿಸ್ಬೇಕು. ಅಲ್ಲಿ ಡೀಸೆಲ್ ಹಾಕ್ಸುವಾಗ ಮೈಲೇಜ್ ನೋಡ್ತಾರೆ. ಆಲ್ಮೋಸ್ಟ್ ನಿಮ್ಮನ್ನ ಒಂದು ಫೈವ್ ಐದು ಐದು ಮತ್ತು ಐದಕ್ಕಿಂತ ಐದು ಇಪ್ಪತ್ತು, ಐದು ಮೂವತ್ತು ಇಷ್ಟು ಬರೋ ಬರೋಕ್ಕೆ ಅಂತ ಅವರು ಚಾನ್ಸಸ್ ನಿಮ್ಮ ಹತ್ರ ಅಪೇಕ್ಷೆ ಮಾಡ್ತಾರೆ. ಕೆ ಎಂ ಪಿ ಎಲ್ ಕೇಳ್ತಾರೆ. ನಾಲ್ಕೂವರೆ, ನಾಲ್ಕು ಎಂಬತ್ತು, ನಾಲ್ಕು ತೊಂಬತ್ತು ಬಂದರೆ ಸ್ವಲ್ಪ ನೋಡಿ ಮೇಂಟೈನ್ ಮಾಡಿ ಮೈಲೇಜ್ ಅಂತ ಕೇಳ್ತಾರೆ. ಯಾವ ರೀತಿ ಇರುತ್ತೆ ಅಂದರೆ ಇನ್ನೊಂದು ಇನ್ಸೆಂಟಿವ್ ಅಂತ ಬರುತ್ತೆ ಸ್ನೇಹಿತರೆ. ಇನ್ಸೆಂಟಿವ್ ಅಂದರೆ ಇವತ್ತು ಡ್ಯೂಟಿ ಹೋಗಿರ್ತೀರ, ನಾಳೆ ಡ್ಯೂಟಿ ಹಿಡಿತೀರ ಅಂದರೆ ನೀವು ಡ್ಯೂಟಿ ಕ್ಲೋಸ್ ಆಗೋ ಅಷ್ಟರಲ್ಲಿ ಎಷ್ಟು ಕಲೆಕ್ಷನ್ ಆಗಿರುತ್ತೆ ರೂಟಲ್ಲಿ, ಕಂಡಕ್ಟ್ರು ಎಷ್ಟು ಕಲೆಕ್ಷನ್ ಮಾಡಿರ್ತಾರೆ, ಒಂದು ಇಪ್ಪತ್ತು ಸಾವಿರ ಕಲೆಕ್ಷನ್ ಮಾಡಿರ್ತಾರೆ ಅನ್ಕೊಳ್ಳಿ. ಇಪ್ಪತ್ತು ಸಾವಿರಕ್ಕೆ ಇನ್ನೂರು ರೂಪಾಯಿ, ಹತ್ತು ಸಾವಿರಕ್ಕೆ ನೂರು ರೂಪಾಯಿ ಕೊಡ್ತಾರೆ ಇನ್ಸೆಂಟಿವ್ ಅಂತ. ಅದಲ್ಲದೆ ಓ ಟಿ ಅಂತ ಇರುತ್ತೆ, ಒಂದೊಂದು ರೂಟಿಗೆ ಇಷ್ಟಿಷ್ಟು ಗಂಟೆ ಓ ಟಿ ಅಂತ ಇರುತ್ತೆ. ಕೆಲವೊಂದು ರೂಟಲ್ಲಿ ಒನ್ ಅವರ್ ಓ ಟಿ ಇರುತ್ತೆ, ಇನ್ನು ಕೆಲವೊಂದು ರೂಟಲ್ಲಿ ಒಂದು ಕಾಲು ಗಂಟೆ ಓ ಟಿ, ಒಂದೂವರೆ ಗಂಟೆ ಓ ಟಿ ಈ ಥರ ಇರ್ತದೆ. ಒನ್ ಅವರ್ ಓ ಟಿಗೆ ನಮಗೆ ನೂರ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಕಾಂಟ್ರಾಕ್ಟ್ ಬೇಸಿಸ್ನವರಿಗೆ ನೂರ ಇಪ್ಪತ್ತು, ಅಪಾಯಿಂಟ್ ಆದವ್ರು ಜಾಸ್ತಿ ಇರುತ್ತೆ, ಕಾಂಟ್ರಾಕ್ಟ್ ಬೇಸಿಸ್ನವ್ರಿಗೆ ನೂರ ಇಪ್ಪತ್ತು ರೂಪಾಯಿ ಇರುತ್ತೆ. ಇನ್ಸೆಂಟಿವ್ ಬಂದು ಅದು ಹೇಳಿದ್ನಲ್ಲ ಹತ್ತು ಸಾವಿರಕ್ಕೆ ನೂರು ಅಂತ, ಅದು ಇಪ್ಪತ್ತೆರಡು ಡ್ಯೂಟಿ ಆದಮೇಲೆ starting twenty days twenty two days ನಿಮ್ಮ ಡ್ಯೂಟಿ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಮುಕ್ಕಾಲು ಇನ್ಸೆಂಟಿವ್ ಅಂತ ಕೊಡ್ತಾರೆ, ಆಯಿತಾ. ಈಗ ನೂರು ರೂಪಾಯಿ ಅಂದ್ರೆ ಕೊಡೋ ಜಾಗಕ್ಕೆ ಎಪ್ಪತ್ತು ರೂಪಾಯಿ ಕೊಡ್ತಾರೆ, ಆ ಥರ, ಆಯಿತಾ.
ಅದೊಂದು ಸ್ನೇಹಿತರೆ. ಮತ್ತು ಅದಾದ್ಮೇಲೆ ಇನ್ನೊಂದೇನಪ್ಪ, ರಜಾ ಯಾವ ಥರ ಅಂದರೆ ನಿಮಗೆ ಆರು ದಿನ ಕಂಟಿನ್ಯೂಸ್ ಡ್ಯೂಟಿ ಮಾಡಿ ಏಳನೇ ದಿನ ರಜೆ ತಗೋಬೋದು ನೀವು, ವೀಕ್ಲಿ ಆಫು. ಈಗ ನೀವು ಮೂರು ದಿನ ರಜೆ ಮಾಡಿ ನಾಲ್ಕನೇ ದಿನ ರಜೆ ಮಾಡಿದ್ರೆ, ಮತ್ತು ಮೂರು ದಿನ ಡ್ಯೂಟಿ ಮಾಡಿ ನಾಲ್ಕನೇ ದಿನ ರಜೆ ಮಾಡಿದ್ರೆ ಅದು ಸ್ಯಾಲ್ರಿ ಕಟ್ಟಾಗುತ್ತೆ. ಆ ಥರ ಕೊಡೋಕೆ ಬರೋದಿಲ್ಲ. ನೀವು ಆರು ದಿನ ಕಂಪಲ್ಸರಿ ಡ್ಯೂಟಿ ಮಾಡಬೇಕು, ಒಂದು ರಜೆ ತಗೋಬೇಕು, ಆ ಥರ ಇರುತ್ತೆ ಸ್ನೇಹಿತರೆ. ಇನ್ನು ಸ್ಯಾಲ್ರಿ ಬಂದು ನಾನು ಏನೋ ಅಂದ್ಕೊಂಡಿದ್ದೆ ತುಂಬ ಜಾಸ್ತಿ ಸಿಗುತ್ತೆ ಅಂತ. ಆಲ್ಮೋಸ್ಟ್ ಅಲ್ಲಿ ನಾನು ಡ್ಯೂಟಿ ಮಾಡಿದವರು ಮಂತ್ಲಿ ಸ್ಯಾಲ್ರಿ ಸ್ಲಿಪ್ ಕೊಡ್ತಾರ ನೋಡಿದ್ರೆ ಆಲ್ಮೋಸ್ಟ್ ಟ್ವೆಂಟಿ ಟೂ ತೌಸಂಡ್ ಮೇಲೆ ಯಾರಿಗೂ ಒಂದೇ ಅಲ್ಲ. ಹೈಯೆಸ್ಟ್ ಅಂದರೆ ಟ್ವೆಂಟಿ ಟೂ ತೌಸಂಡ್, ಇಪ್ಪತ್ತೆರಡು ಸಾವಿರ, ಇಪ್ಪತ್ತ್ಮೂರು ಸಾವಿರ ಗಂಟ ಟ್ರೈ ಮಾಡ್ಬೋದು ಅಷ್ಟೇ. ಅದ್ರ ಮೇಲಂತೂ ಹೆಚ್ಚಿಗೆ ಸ್ಯಾಲ್ರಿ ಅಂತೂ ಸಿಗಲ್ಲ ಸ್ನೇಹಿತರೆ. ಬಟ್ ಡ್ಯೂಟಿ ಮಾತ್ರ ತುಂಬ ಕಷ್ಟನೇ, ಈಸಿ ಏನಿಲ್ಲ. ಬಟ್ ಆ ಡ್ಯೂಟಿ ಮಾಡಿ ತಕ್ಕನಾಗಿ ಸ್ಯಾಲ್ರಿ ಇಲ್ಲ, ಅದೊಂದು ಬೇಜಾರಷ್ಟೇ. ಬಟ್ ಡ್ಯೂಟಿ ಮಾಡೋಕ್ಕಿಲ್ಲ, ಸೇಮ್ ಅವರು ಯಾವ ಥರ ಡ್ಯೂಟಿ ಮಾಡ್ತಾರೆ ಅಪಾಯಿಂಟ್ ಆದವರು, ನಮ್ಮ ಡ್ಯೂಟಿ ಅದೇ ಥರ ಸೇಮ್ ಇರುತ್ತೆ. ಅದು ಬಿಟ್ಟರೆ ಬೇರೆ ವ್ಯತ್ಯಾಸ ಏನಿಲ್ಲ. ಏನಪ್ಪ ಅಂದರೆ ಸ್ಯಾಲ್ರಿ ಫಿಕ್ಸ್ ಇರುತ್ತಲ್ವಾ ನಮಗೆ, ಅದ್ರ ಮೇಲೆ ಜಾಸ್ತಿ ಏನು ಸಿಗಲ್ಲ ನಮಗೆ, ಅಷ್ಟೇ ಸಿಗೋದು. ಅದೇ ಒಂದು ಬೇಜಾರು. ನಮಗೊಂದು ಡೈಲಿ ಒಂದು ಸಾವಿರ, ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಮೂವತ್ತು ಸಾವಿರ ಸಿಗೋ ಥರ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇದಿಷ್ಟು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಹೋಗೋ ಥರ ಇರುವಂಥ ಡ್ಯೂಟಿ ಇದು ಸ್ನೇಹಿತರೆ. ಇದಾದಮೇಲೆ ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಬರೀ ಡ್ರೈವರ್ಗೆ ಯಾರು ಅಪ್ಲಿಕೇಶನ್ ಹಾಕಿದ್ರು ಅವರಿಗೆ ಸ್ನೇಹಿತರೆ ಏಪ್ರಿಲ್ನಲ್ಲಿ ಖಂಡಿತ ಕರೆದೇ ಕರೀತಾರೆ, ಇಂಟರ್ವ್ಯೂ ಬಂದೇ ಬರುತ್ತೆ. ವೆಯ್ಟ್ ಮಾಡಿ, ಇಷ್ಟು ವರ್ಷಗಳ ವೆಯ್ಟ್ ಮಾಡಿದ್ದೀರಾ, ಇನ್ನೆರಡು ತಿಂಗಳು ವೆಯ್ಟ್ ಮಾಡಿ. ಖಂಡಿತವಾಗ್ಲೂ ಏಪ್ರಿಲ್ ತಿಂಗಳಲ್ಲಿ ಬರೀ ಡ್ರೈವರ್ಗೆ ಯಾರು ಅಪ್ಲಿಕೇಶನ್ ಹಾಕಿದ್ರು ಅವರೆಲ್ಲರನ್ನೂ ಕರೀತಾರೆ. ಟ್ರ್ಯಾಕು ಚೆನ್ನಾಗಿ ಹೊಡೆದು ಪಾಸಾಗಿ ಖಂಡಿತ ನಲವತ್ತೈದರ ಮೇಲೆ ತಗೋಬೇಕು ಮಾರ್ಕ್ಸು, ನಲವತ್ತೈದರ ಮೇಲೇ ತಗೋಬೇಕು ಮಾರ್ಕ್ಸ್ ಅಂತ ಹೇಳ್ತೀನಿ. ಯಾಕೆಂದರೆ ಇವಾಗೆಲ್ಲ ತುಂಬ ಕಷ್ಟ ಇದೆ ಡ್ರೈವರ್ ಪೋಸ್ಟ್ಗಳಲ್ಲಿ, ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ಬರಲೇಬೇಕು ಸ್ನೇಹಿತರೆ. ಮೊದಲು ಥರ ಏನಿಲ್ಲ, ಇವಾಗೆಲ್ಲ ಎಲ್ಲೆಲ್ಲೋ ಬರೀ ಡ್ರೈವರ್ಗಳೇ. ಹಾಗಾಗಿ ಆದಷ್ಟು ಮಾರ್ಕ್ಸ್ನ ಜಾಸ್ತಿ ತೆಗೆ ತೆಗಿಯೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನೇನೇ ಕೆಲವೊಂದು ಮಾಹಿತಿ ಬೇಕು ಅಂದರೆ ನಿಮ್ಗೆ ಸದ್ಯಕ್ಕೆ ಕಮೆಂಟ್ ಹಾಕಿರೋ ಸ್ನೇಹಿತರೆ, ನೆಕ್ಸ್ಟ್ ವೀಡಿಯೋ ಮಾಡಿ ನಿಮಗೆ ಅದನ್ನು ತಿಳಿಸ್ತೀನಿ ಸ್ನೇಹಿತರೆ.